ಇವತ್ತು ನಮ್ಮ ಮಹಾಲಕ್ಷ್ಮಿ ಬಡಾವಣೆ ವಿಧಾನಸಭಾ ಕ್ಷೇತ್ರದಲ್ಲಿ ಜೆ ಸಿ ನಗರದಲ್ಲಿರ್ತಕ್ಕಂತಹ ಶಂ ಶನೇಶ್ವರ ದೇವಾಲಯದಲ್ಲಿ ಮೂವತ್ತೊಂದನೆಯ ದೇವಾಲಯದ ವಾರ್ಷಿಕೋತ್ಸವ ನಡೀತಾ ಇದೆ. ಸಂತೋಷದಿಂದ ಬಾ ನಾನು ನನ್ನ ಮಿತ್ರ ಬಳಗ ಇಲ್ಲಿ ಭಾಗಿಯಾಗಿದ್ದೇವೆ. ಜಯರಾಮಣ್ಣರವರು, ರಘುರವರು, ಬುದ್ಧಿ ರಂಗಪ್ಪನವರು. ನಾನು ಕಳೆದ ಈ ದೇವಸ್ಥಾನ ಆರಂಭ ಆಗೋ ದಿನಗಳಿಂದ ಕಂಡಿದ್ದೇನೆ. ಇಲ್ಲಿ ಏನಂದರೆ ವಿಶೇಷ ಅಂದರೆ ಇಲ್ಲಿ ಭಕ್ತರ ಭಕ್ತಿಯೇ ಭಗವಂತನ ಶಕ್ತಿ ಅಂತ ಹೇಳ್ತಾರೆ. ಇಲ್ಲಿ ಭಕ್ತರು ಸ್ವಯಂ ಪ್ರೇರಿತರಾಗಿ ಬರ್ತಕ್ಕಂಥದ್ದು. ಎರಡನೇದು ಆಡಳಿತ ಮಂಡಳಿಯೂ ಅಷ್ಟೇ ಇಲ್ಲಿ ತುಂಬ ಚೆನ್ನಾಗಿ ಭಕ್ತರ ಕಷ್ಟಗಳನ್ನು ಬಗೆಹರಿಸಲಿ, ಭಕ್ತರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂಥೇಳಿ ಹೋಮ ಹವನಗಳನ್ನು ಪ್ರತಿ ತಿಂಗಳು ಪ್ರತಿ ನಿತ್ಯ ಇಲ್ಲಿ ಪೂಜೆ ಪುರಸ್ಕಾರಗಳನ್ನು ಮಾಡ್ತಕ್ಕಂಥದ್ದು ಕಂಡಿದ್ದೆ ಕಂಡಿದ್ದೇನೆ. ಇದು ಬಹಳ ಮುಖ್ಯ. ನನ್ನ ಬುದ್ ಬುದ್ಧಿರಂಗಪ್ಪನವ್ರಿಗೆ ಮತ್ತು ರಘು ಅವ್ರಿಗೆ ನಾನು ಹೇಳಿದೆ, ಈ ಜೊತೆಯಲ್ಲಿ ಸಂಸ್ಕಾರ ಕೇಂದ್ರವನ್ನು ಆರಂಭ ಮಾಡಿ ಈ ಸ್ಥಳೀಯ ಮಕ್ಕಳಿಗೆ, ಸ್ಥಳೀಯ ಹೆಣ್ಮಕ್ಳಿರ್ಬೋದು ಗಂಡ್ಮಕ್ಳಿರ್ಬೋದು, ಚಿಕ್ಕಂದಿನಲ್ಲೇ ನಿತ್ಯ ಶ್ಲೋಕಗಳನ್ನು ಏನೆಲ್ಲ ಹೇಳಬೇಕು, ಅದನ್ನು ಹೇಗೆ ಪಠಣ ಮಾಡಬೇಕು, ಪಾರಾಯಣ ಮಾಡಬೇಕು. ಜೊತೆಯಲ್ಲಿ ಇತ್ತೀಚೆಗೆ ನಿನ್ನೆ ಮೊನ್ನೆ ಗೀತಾ ಜಯಂತಿ ನಡೀತು. ಭಗವದ್ಗೀತೆಯನ್ನು ಪಾರಾಯಣ ಮಾಡ್ತದ್ದು, ಪಠಣ ಮಾಡ್ತಕ್ಕಂಥದ್ದು. ಯಾಕಂದರೆ ಸಕಲ ವೇದಗಳ ಸಾರ ಭಗವದ್ಗೀತೆ, ಇದನ್ನು ಸಹ ಮಾಡಿ ಅಂತ ಹೇಳಿದ್ದಾರೆ. ಅವರು ತುಂಬ ಅದನ್ನು ಮಾಡ್ತೇವೆ ಅಂತಕ್ಕಂಥದ್ದು ಹೇಳಿದ್ದಾರೆ. ಇದು ನಾನು ಈ ಸಂದರ್ಭದಲ್ಲಿ ಸಂತೋಷದಿಂದ ಭಾಗಿಯಾಗಿ ಸಾಯಂಕಾಲ ದೀಪೋತ್ಸವ ಇದೆ, ನಾಳೆ ಎಲ್ಲ ಅನ್ನದಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಶುಭವಾಗಲಿ. ಇಲ್ಲಿ ಬಂದರೆ ವಿಶೇಷವಾಗಿ ಇಲ್ಲಿ ಅರಳಿ ಮರ ಇದೆ ಮತ್ತು ನವಗ್ರಹ ವೃಕ್ಷಗಳಿವೆ. ಇದು ಬಹಳ ಮುಖ್ಯ. ಇದು ದೇವಸ್ಥಾನದ ಪರಿಸರ ತುಂಬ ಚೆನ್ನಾಗಿದೆ. ಮತ್ತೊಮ್ಮೆ ಎಲ್ಲ ಭಕ್ತಾದಿಗಳು ದೇವರ ದರ್ಶನ ಮಾಡಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಪ್ರೀತಿಯ ಆಮಂತ್ರಣವನ್ನು ಕೊಡ್ತೇನೆ.
ಇವತ್ತು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಶಂಕರಮಠ ವಾರ್ಡಲ್ಲಿ ಶನೇಶ್ವರಂದು ಮೂವತ್ತೊಂದನೇ ವರ್ಷ ವಾರ್ಷಿಕೋತ್ಸವ ನಡೀತಾ ಇದೆ. ಇಲ್ಲಿ ಭಾಳ ಭಕ್ತಾದಿಗಳು ಬಂದು ಭಾಳ ವಿಜೃಂಭಣೆಯಿಂದ ಪೂಜೆಯನ್ನು ಮಾಡ್ತೀವಿ. ಇದು ಸಂಜೆ ಕೂಡ ದೀಪೋತ್ಸವ ಇರೋದ್ರಿಂದ ಈಗ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಪೂಜೆಯನ್ನು ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದೆ. ಇದು ಮೂವತ್ತೊಂದು ವರ್ಷ ಒಂದು ಇತಿಹಾಸ ಇದೆ ಇದಕ್ಕೆ. ಇದು ಇಲ್ಲಿ ಯಾರೂ ಹೊರಗಿದ್ದು ಬಂದು ಮಾಡಿದ್ರಲ್ಲ, ಎಲ್ಲ ಸ್ಥಳೀಯವಾಗಿರ್ತಕ್ಕಂಥವ್ರು ಎಲ್ಲರೂ ಸೇರಿ ದೇವಸ್ಥಾನ ಮಾಡಿರ್ತಕ್ಕಂಥದ್ದು. ಹಾಗೆ ಈಗಾಗಲೇ ನಮ್ಗೆ ಒ ಬಿ ಸಿ ಅಧ್ಯಕ್ಷರು ನೆಲ ನೆಲ ನರೇಂದ್ರ ಬಾಬು ಅವರು ಹೇಳಿದರು ಈಗಾಗಲೇ ದೇವಸ್ಥಾನದ ಬಗ್ಗೆ ಯಾವ ಯಾವ ರೀತಿ ಮಾಡಿದ್ವಿ ಅಂತ. ಖಂಡಿತವಾಗ್ಲೂ ಭಾಳ ಕಷ್ಟಪಟ್ಟು ದೇವಸ್ಥಾನ ಕಟ್ಟಿರ್ತಕ್ಕಂಥದ್ದು ಇದು. ನಾವು ಶಾಸಕರು ಪ್ರತಿ ಕಾರ್ಯಕ್ರಮಕ್ಕೂ ಬಂದು ಹೋಗ್ತೀವಿ, ಇಲ್ಲಿಗೆ ಪೂಜೆಯನ್ನು ಮಾಡ್ತೀವಿ. ನಾವು ಭಗವಂತನ ನಂಬಿರೋರು, ಪ್ರತಿಯೊಂದು ಕೆಲಸ ಮಾಡ್ಕೊಂಡು ಭಗವಂತನ ನೆನೆಸ್ಕೊಂಡು ಮುಂದೆ ಹೋಗಿ ಕೆಲಸ ಮಾಡುವಂಥದ್ದು. ಭಗವಂತ ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ಸಂದರ್ಭದಲ್ಲಿ ಹೇಳೋಕ್ಕೆ.
ಸರ್, ವಿಜ್ಞಾನದಲ್ಲಿ, ತಂತ್ರಜ್ಞಾನದಲ್ಲಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಷ್ಟೇ ಮುಂದುವರೆದ್ರೂ ಕೂಡ ಇವತ್ತು ಕೂಡ ಧಾರ್ಮಿಕ ಶಕ್ತಿ ಅಂತಕ್ಕಂಥದ್ದು ಎಲ್ಲರಲ್ಲೂ ಕೂಡ ಮನೆ ಮಾಡ್ತಾ ಇದೆ, ಇನ್ನೂ ಹೆಚ್ಚಿನದಾಗಿ ಮನೆ ಮಾಡ್ತಾ ಇದೆ.
ಇವತ್ತು ನಮ್ಮ ದೇಶದಲ್ಲಿ ಏನಾನು ರಾಕೆಟ್ ಕಂಡು ಹಿಡಿದಿದ್ದೀನಿ, ನಾನು ಮತ್ತೊಂದು ಮಾಡಿದ್ದೀನಿ ಅಂತಂದರೆ ಮೊದಲು ಪೂಜೆ ಮಾಡಿ ಶುರು ಮಾಡ್ತಾರೆ. ರಾಕೆಟ್ನ ಉಡಾಯಿಸಬೇಕು ಅಂತ ಕೂಡ ಅವತ್ತು ಪೂಜೆ ಮಾಡಿ ಉಡಾಯಿಸೋದು ಅಂದರೆ ಭಗವಂತ ಇದ್ದಾನೆ ಅಂದ್ಬಿಟ್ಟು ಇವತ್ತು ನಾವೆಲ್ಲ ಕೂಡ ನಂಬಿದ್ದೇವೆ. ಖಂಡಿತ ಭಗವಂತ ಇದ್ದಾನೆ.
ಹಾಗೆ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಒಳಗಾಗ್ತಕ್ಕಂಥ ನಮ್ಮ ದೇಶದ ಯುವ ಪೀಳಿಗೆಗೆ ಏನು ಮೆಸೇಜ್?
ಇವಾಗ ಈಗಾಗಲೇ ನಾವು ಏನು ಕಲಿಸ್ಕೊಡ್ತೀವಿ ನಮ್ಮ ಮುಂದಿನ ಪೀಳಿಗೆಗೆ ಅವು ಅವು ಕಲಿತಾರೆ. ನಾವು ಮನೇಲಿ ಕೂತ್ಕೊಂಡು ಭಗವಂತನ ಬಗ್ಗೆ ಮಾತಾಡಿ ಪೂಜೆ ಪುನಸ್ಕಾರ ಮಾಡಿ ನಮ್ಮ ಭಗವದ್ಗೀತೆಗಳನ್ನ ಹೇಳಿದಾಗ ಅವು ಗಮನಕ್ಕೆ ಹೋಗ್ತವೆ. ಇಲ್ಲ ಅದೇನು ನಾವು ಮಾಡಲಿಲ್ಲ ಅಂದಾಗ ಅವು ಕಲಿಯೋಕೆ ಕಷ್ಟ ಕಷ್ಟ ಆಗ್ತದೆ. ಶಾಲೆಯಲ್ಲಿ ಅದೆಲ್ಲ ಇಲ್ಲ, ನಾವು ಶಾಲೆ ಅದೆಲ್ಲ ಕಲಿಸ್ಕೊಡೋದಿಲ್ಲ. ನಾವು ಏನನ್ನು ಕಲಿಸ್ಕೊಡ್ಬೇಕು ಅಂದರೆ ನಮ್ಮ ಧರ್ಮದ ಬಗ್ಗೆ ನಮ್ಮ ಮನೇಲೇ ಕಲಿಸ್ಕೊಡ್ಬೇಕಾಗ್ತದೆ, ದೇವಸ್ಥಾನ ಮಠ ಮಂದಿರದಲ್ಲಿ ಕಲಿಸ್ಬೇಕಾಗ್ತದೆ ಅವೆಲ್ಲ. ನಮಸ್ಕಾರ.
ಇವತ್ತು ಶ್ರೀ ಶನೇಶ್ವರ ಸೇವಾ ಸಮಿತಿಯ ವತಿಯಿಂದ ಮೂವತ್ತೊಂದನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಗ್ತಿದೆ. ಇವೆಲ್ಲ ಕಾರ್ಯಕ್ರಮಗಳ ನೇತೃತ್ವವನ್ನು ನಮ್ಮ ನೆಚ್ಚಿನ ಶಾಸಕರು, ಮಾಜಿ ಸಚಿವರು ಹಾಗೂ ಸೇವಾ ಸಮಿತಿಯ ಗೌರವಾಧ್ಯಕ್ಷರಾದ ಗೋಪಾಲಣ್ಣನವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಈಗ ತಾನೇ ನಮ್ಮ ಕಾರ್ಯಕ್ರಮಕ್ಕೆ ದೇವಸ್ಥಾನಕ್ಕೆ ಆಗಮಿಸಿದಂಥ ಮಾಜಿ ಶಾಸಕರು ಹಾಗೂ ಹಿರಿಯ ಮುಖಂಡರಾದ ನೆಲಂದ ನರೇಂದ್ರ ಬಾಬು ಸರ್ ಅವರು ಹಾಗೂ ಜಯರಾಮಣ್ಣವರು, ಈ ಒಂದು ದೇವಸ್ಥಾನದ ಏನೊಂದು ಜೀವ ಒಂದು ನುಡಿಯಾಗಿರುವಂತಹ ಬುದ್ಧಿಯಣ್ಣವರು, ತಿಮ್ಮರಾಯಪ್ಪ ಅವರು, ಸ್ವಾಮಿ ಅಣ್ಣವರು, ನಮ್ಮ ಜಯರಾಮಣ್ಣವರು, ಎಲ್ ಎಸ್ ಜಯರಾಮಣ್ಣವರು, ಹಲವಾರು ಎಲ್ಲರ ನಾಯಕರುಗಳು ಸೇರಿ ಈ ಒಂದು ಕ ಶಿವರಾಮಣ್ಣವರು ಈ ಒಂದು ದೇವಸ್ಥಾನವನ್ನು ಮೂವತ್ತೊಂದು ವರ್ಷಗಳಿಂದ ನಿರಂತರವಾಗಿ ಒಂದು ಕಾರ್ಯಕ್ರಮ ಮಾಡ್ಕೊ ಬರ್ತಾ ಇದ್ದಾರೆ. ನಮ್ಮ ತಂದೆಯವರು ದಿವಂಗತ ನಾಗರಾಜಣ್ಣವರು ಮಹಾನಗರ ಪಾಲಿಕೆ ಸದಸ್ಯರಾದಂಥ ಸಂದರ್ಭದಲ್ಲಿ ಈ ದೇವಸ್ಥಾನದ ಅಭಿವೃದ್ಧಿ ಕಾಮಗಾರಿಗೆ ಬುದ್ಧಿಯವ್ರ ಜೊತೆ ಮತ್ತು ಎಲ್ಲ ಸ್ಥಳೀಯ ಮುಖಂಡರ ಜೊತೆ ಯಾವ ರೀತಿಯ ಒಂದು ಅಭಿವೃದ್ಧಿ ಆಗಬೇಕಾಗಿತ್ತು ಆ ದೇವಸ್ಥಾನ ಕಟ್ಟಡುವಂಥ ಸಂದರ್ಭದಲ್ಲಿ ಅದಕ್ಕೆಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದ್ದರು. ಇವತ್ತು ಅದೇ ಸಹಕಾರವನ್ನು ನಮ್ಮ ನೆಚ್ಚಿನ ಶಾಸಕರಾದ ಗೋಪಾಲಣ್ಣವರು, ಜಯರಾಮಣ್ಣವರು, ನಮ್ಮ ಬಾಬಣ್ಣವರು ಇರುವಂಥ ಎಲ್ಲ ಮುಖಂಡರು ಸಹ ಜೊತೆಗೆ ಜೂಡಿದ್ದಾರೆ. ನಾಳೆ ಇವತ್ತೇನು ಈಗಾಗಲೇ ಬೆಳಗ್ಗೆ ಹೋಮಗಳನ್ನು ಆಗಿದೆ ದೇವಸ್ಥಾನದ ಒಂದು ಮೂವತ್ತೊಂದನೇ ವರ್ಷದ ಒಂದು ವಾರ್ಷಿಕೋತ್ಸವ ಸಮಾರಂಭದಲ್ಲಿ. ಸಂಜೆಗೆ ನಾಲ್ಕು ಗಂಟೆಗೆ ಮಹಿಳೆಯರಿಗೋಸ್ಕರ ಒಂದು ಒಂದು ಹೋಮವನ್ನು, ಒಂದು ಸುಮಂಗಲಿ ಯೋಗವನ್ನು ಹೋಮವನ್ನು ಆಯೋಜಿಸಲಾಗಿದೆ. ಆರು ಗಂಟೆಗೆ ಒಂದು ದೀಪೋತ್ಸವ ಕಾರ್ಯಕ್ರಮವನ್ನು ಇದೆ. ನಾಳೆ ಮಧ್ಯಾಹ್ನ, ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಹಸ್ರಾರು ಜನರಿಗೆ ಒಂದು ದೇವರ ದರ್ಶನವನ್ನು ಪಡೆದು ಅನ್ನದಾನವನ್ನು ಏರ್ಪಡಿಸಲಾಗಿದೆ. ನಾಳೆ ಸಂಜೆ ಒಂದು ದೇವರ ವಿಗ್ರಹವನ್ನು, ಉತ್ಸವ ಮೂರ್ತಿಯನ್ನು ಜೆ ಸಿ ನಗರದ ಹಾಗೂ ಕಾವೇರಿ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖ ಮೆರವಣಿಗೆ ಮಾಡುವ ಮುಖಾಂತರ ಒಂದು ದೇವರ ಒಂದು ಮೆರವಣಿಗೆ ಮಾಡಲಾಗುವುದು. ಭಕ್ತಾದಿಗಳು ಬರಬೇಕು, ದೇವರ ದರ್ಶನವನ್ನು ಪಡೆದು ದೇವಸ್ಥಾನದ ಅಭಿವೃದ್ಧಿಗಾಗಿ ತಮ್ಮ ಕೈಲಾದಂತಹ ಒಂದು ತನು ಮನು ಹಾಗೂ ಧನ ಸಹಾಯವನ್ನು ಸಹ ಮಾಡಬೇಕು. ನಾವಿಲ್ಲಿ ಪಿ ಕ್ಯೂ ಆರ್ ಕೋಡನ್ನು ಸಹ ಹಾಕಿದ್ದೇವೆ. ದೇವಸ್ಥಾನದಲ್ಲಿ ಹಲವಾರು ಅಭಿವೃದ್ಧಿ ಕಾಮಗಾರಿಗಳು ನಡೀತಾ ಇರುತ್ತೆ. ತಾವು ಕೊಡುವಂತಹ ಒಂದು ರೂಪಾಯಿ, ಹತ್ತು ರೂಪಾಯಿ, ನೂರು ರೂಪಾಯಿ, ಇನ್ನೂರು ರೂಪಾಯಿಂದಲೇ ದೇವಸ್ಥಾನ ನಡೆಯುವಂಥದ್ದು. ಭಕ್ತಾದಿಗಳು ಬಂದಂಥ ಸಂದರ್ಭದಲ್ಲಿ ತಮ್ಮ ಕೈಲಾದಂತಹ ಧನ ಸಹಾಯವನ್ನು ಸಹ ಮಾಡಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೇನೆ. ಹಾಗೂ ದೇವರ ಕೃಪೆಗೆ ತಮ್ಮೆಲ್ಲರೂ ಕುಟುಂಬ ಸಮೇತರಾಗಿ ಬಂದು ಪಾತ್ರರಾಗಿ ಅಂತ ಕೇಳ್ಕೊತೀವಿ ಸರ್.